ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿಲ್ ಅಂಬಿಯಾಯಿ ವಲ್ ಮುರ್ಸಲೀನ್ ವಅಲಾ ಆಲಿಹಿ ವ ಅಸ್ಹಾಬಿಹಿ ವಸಲ್ಲಮ ತಸ್ಲೀಮನ್ ಕಸೀರನ್ ಕಸೀರಾ ಅಮ್ಮಾ ಬಾದ್. ಮೊಹತರಂ ಬುಜುರ್ಗೋ, ಭಾಯಿಯೋ, ದೋಸ್ತೋ, ಅಲ್ಲಾಹ್ ತಾಲಾ ನಮ್ಮೆಲ್ಲರಿಗೂ ನಮ್ಮ ಜೀವನದಲ್ಲಿ ಅಲ್ಲಾಹ್ ತಾಲಾ ರಂಜಾನ್ ಅನ್ನುವಂಥ ಮುಖದ್ದಸ್ ತಿಂಗಳಲ್ಲ ತಾಲ ಕೊಟ್ಟಾನ. ಅಲ್ಲಾ ಈ ತಿಂಗಳಲ್ಲಿ ಭಾಳಷ್ಟು ಇಬಾದತ್ ಮಾಡಿ ಅಲ್ಲಾ ಮತ್ತು ರಸೂಲ್ಗೆ ರಾಜಿ ಮಾಡುವಂಥ ಅಮಲ್ ಮಾಡ್ಕೊಂತ ತೌಫೀಕ್ ಕೊಡಲಿ. ಅದೇ ರೀತಿಯಾಗಿ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಒಬ್ಬ ಸಹಾಬಿಯವರು ಕೇಳಿದರು, ಯಾ ರಸೂಲಲ್ಲಾ, ನನಗೊಂದು ಬುದ್ಧಿ ಮಾತು ಹೇಳ್ರಿ, ಜೀವನ ಪರ್ಯಂತವಾಗಿ ನಾನು ಅಮಲ್ ಮಾಡಕ್ಕೆ ನನಗೆ ಸರಳ ಆಗಬೇಕು. ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನೋಡಪ್ಪ, ನೀ ಜೀವನದೊಳಗೆ ಯಾವುದು ನಮಾಜ್ ಮಾಡಿದ್ರೆ ಈಗ ಆ ನಮಾಜ್ ಕಡಿ ನಮಾಜ್ ಅಂತ ತಿಳಿದು ಮಾಡಂತ ಹೇಳಿದರು. ಯಾ ರಸೂಲಲ್ಲಾ, ನನಗೆ ಇಂಥದ್ದು ಬುದ್ಧಿ ಮಾತು ಹೇಳ್ರಿ, ನಾ ನಾನು ಜೀವನ ಪೂರ್ತಿ ಅಮಲ್ ಮಾಡಕ್ಕೆ ನನಗೆ ಸರಳ ಆಗಿರಬೇಕು. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನೀ ನಮಾಜ್ ಏನು ಮಾಡ್ತೀಯಲ್ಲ, ಈ ನಮಾಜ್ ನಿನ್ನ ಜೀವನದ ಕಡಿ ನಮಾಜ್ ತಿಳಿ ಅಂತ ಹೇಳಿದರು. ಆದ ಕಾರಣ ಔಲಿಯಾ ಕರಾಮರು ಹಿರಿಯರು ಹೇಳ್ತಾರ್ರಿ, ನಾವು ಇದ್ದಿದ್ದಿಲ್ಲ ಅವಾಗ ರಂಜಾನ್ ಇತ್ತು, ನಾವು ಇರ್ಲಿಕ್ಕಂದ್ರೂ ನಮಾಜ್ ರಂಜಾನ ಇರ್ತೈತಿ. ಆದ್ರೆ ಯಾರಿಗೆ ಏನು ಗೊತ್ತು, ಮುಂದಿನ ರಂಜಾನ್ದೊಳಗೆ ನಾವು ಇರ್ತೀವೋ ಏನಿಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ. ರಂಜಾನ್ ಅಂತೂ ಇರ್ತೈತಿ, ಆದ್ರೆ ನಾವು ಇರ್ತೀವಿ ಅನ್ನೋದು ಏನು ಗ್ಯಾರಂಟಿ ಇಲ್ಲ. ಆದ ಕಾರಣ ನಮ್ಮ ಔಲಿಯಾ ಕರಾಮರು ಇವತ್ತಿನ ಉಲಮಾ ಕರಾಮರು ಈ ಮಾತು ಹೇಳಕತ್ತಾರ, ಈ ರಂಜಾನ್ ತಿಂಗಳು ಏನು ನಮ್ಗೆ ಸಿಕ್ಕೈತಲ್ರಿ, ಇದು ನಮ್ಮ ಜೀವನದೊಳಗೆ ಎಷ್ಟೋ ರಂಜಾನ್ ಬಂದು ಹೋಗ್ಯಾವ, ಆದ್ರೆ ಈ ರಂಜಾನ್ ಏನೈತಿ ನಮ್ಮ ಜೀವನದ ಒಳ್ಳೆಯ ರಂಜಾನು, ಶ್ರೇಷ್ಠ ರಂಜಾನ್ ಮಾಡುವಂಥ ಪ್ರಯತ್ನ ಮಾಡ್ಬೇಕಂತ ನಮ್ಮ ಹಿರಿಯರು ಹೇಳಕತ್ತಾರೆ. ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಒಮ್ಮೆ ಸಾಬಾಯಿ ಕರಾಮರು ಕೂತಿದ್ರು. ಅವಾಗ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೇಳಿದ್ರು, ಯಾರದಿರಿ ಈ ಜಮಾತ್ನೊಳಗ ನಾ ಹೇಳಿರುವಂಥ ಮಾತು ಕೇಳಿ ಅಮಲ್ ಮಾಡಿ ಬ್ಯಾರೆದವ್ರಿಗೆ ಮುಟ್ಟಿಸ್ಬೇಕು ಅಂಥವ್ರಿಗೆ ಯಾರು ಅಮಲ್ ಮಾಡ್ತಾರ? ಮೂರು ಸಲ ಕೇಳಿದ್ರು, ಈ ಜಮಾತ್ನೊಳಗೆ ಯಾರದಿರಿ ಈ ಮಾತನ್ನು ಕೇಳಿ ಅಮಲ್ ಮಾಡಿ ಬ್ಯಾರೆದವ್ರಿಗೆ ನೀವು ಮುಟ್ಟಿಸಿ ಅವನು ಅಮಲ್ ಮಾಡಬೇಕು, ಇಂಥವ್ರು ಯಾರದಿರಿ ಎದ್ ನಿಂದ್ರ ಅಂತ ಹೇಳಿದ್ರೆ, ಆ ಜಮಾತ್ನೊಳಗೆ ಹಜರತ್ ಅಬೂ ಹುರೇರಾ ರಜಿ ಅಲ್ಲಾಹ್ ತಆಲಾ ಎದ್ ನಿಂತರು. ಯಾ ರಸೂಲಲ್ಲಾಹ್, ನಾನು ಕೇಳ್ತೀನಿ, ಅಮಲ್ನು ಮಾಡ್ತೀನಿ, ಮತ್ತು ನಾನು ಬೇರೆದವ್ರಿಗೆ ಮುಟ್ಟಿಸ್ತೀನಿ ಅನ್ನುವಂಥ ಮಾತು ಹೇಳಿದರು. ಆವಾಗ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹಜರತ್ ಅಬು ಹುರೇರಾ ರಜಿ ಅಲ್ಲಾ ತಲಾನವರಿಗೆ ಐದು ಮಾತು ಹೇಳಿದ್ರಿ. ಎಷ್ಟ್ರಿ? ಐದು ಮಾತು ಹೇಳಿದ್ರು. ಎನಿಸ್ ಹೇಳಿದ್ರು. ಮೊದಲೇ ಮಾತು ನೋಡಪ್ಪ, ನೀನು ಹರಾಮ್ಲಿಂದ ಉಳಿ, ನೀನು ದೊಡ್ಡ ಒಲಿಯಲ್ಲ ಹಾಕಿ, ಆಬಿದ ಹಾಕಿ. ಏನು ಹೇಳಿದ್ರಿ? ನೀನು ಹರಾಮ್ ಅಲ್ಲ ಏನು ಹರಾಮ್ ಮಾಡಲ್ಲ ಅಂಥ ವಸ್ತುಲಿಂದ ನೀನು ಉಳಿ, ಹರಾಮ್ಲಿಂದ ಉಳಿ, ನೀನು ದೊಡ್ಡ ಆಬಿದ ಹಾಕಿ ಅಂತಂತ ಹೇಳಿದರು. ಎರಡನೇ ಮಾತು ಹೇಳಿದರು, ಅಲ್ಲ ನಿನಗೇನು ಜೀವನದೊಳಗೆ ಕೊಟ್ಟಾನ ಅದರ ಮ್ಯಾಗ ನೀನು ರಾಜಿ ಮರ್ಜಿ ಇರು. ಯಾ ಸ ಎಂಥ ಸಂದರ್ಭ ಬರಲಿ, ಯಾವುದು ಪ್ರಸಂಗ ಬರಲಿ, ಅಲ್ಲ ನಿನ್ನ ಜೀವನದೊಳಗೆ ನಿನಗೇನು ಕೊಟ್ಟಾನಲ್ಲ ಅದ್ರ ಮ್ಯಾಗ ನೀನು ರಾಜಿ ಇರು, ನೀನು ದೊಡ್ಡ ಶ್ರೀಮಂತಿ ಹಾಕಿ ಮಾಲ್ದಾರ್ ಹಾಕಿ ಅನ್ನುವಂಥ ಮಾತು ಹಜರತ್ ಮೊಹಮ್ಮದ್ ಸಲಾಸ್ ಹೇಳಿದರು. ಈಗ ನಾವು ಮಾಷಾ ಅಲ್ಲಾ ರಂಜಾನ್ ಒಳಗೆ ತರಾಬಿ ಮುಗಿಸಿ ಮಾಷಾ ಅಲ್ಲಾ ಅಲ್ಲಾನ ಮನೆಯೊಳಗೆ ಕೂತೀವಿ ಅಂದ್ರೆ ಸ್ವಲ್ಪ ನಮ್ಮ ವಿಚಾರದೊಳಗೆ ಆಬಿದ್ ಒಲಿಯಲ್ಲ ಎದಕ್ಕತ್ತೀವಿ, ಯಾರಿಗೆ ಅಂತೀವಿ? ಭಾಳಷ್ಟು ತಾಜುದ್ ಮಾಡಾವ, ಚಿಲ್ಲ ನಾಲ್ಕು ತಿಂಗಳು ಹೋಗಿದ್ದಾವ ಏನ್ರಿ, ಭಾಳಷ್ಟು ಇಬಾದತ್, ಎತ್ಕಾಫ್, ಸದ್ಕಾ, ಖೈರಾತ್, ಹಜ್, ಉಮ್ರಾ ಮಾಡಿರುವಂಥ ಹಳಿ ಸಾತಿ ಅವ ಆಬಿದ್ ಇರ್ಬೋದು, ಅಲ್ಲಾಗಳು ಇರ್ಬೋದು ಅನ್ನುವಂಥ ಮಾತು ನಮ್ಮ ವಿದ್ಯೆದಲ್ಲಿ. ಆದ್ರೆ ಹಜರತ್ ಮೊಹಮ್ಮದ್ ಸಲಾಸ್ಮ ಏನು ಹೇಳ್ತಾರ್ರಿ, ಯಾರು ಹರಾಮ್ದಿಂದ ಉಳಿತಾನ ಅವ ದೊಡ್ಡ ಒಲಿಯಲ್ಲ ಅಂತ ಹೇಳಿದ್ರು, ದೊಡ್ಡ ಆಬಿದ್ ಅನ್ನುವಂಥ ಮಾತು ಹೇಳಿದ್ರು. ನಾವು ಹರಾಮ್ ಅಂದ್ರೆ ಬರೀ ತಿನ್ನೋದು ಅಷ್ಟೇ ತಿಳಿದೀವಿ ನೋಡ್ರಿ. ಇಪ್ಪತ್ತು ವರ್ಷ ತನ ಅವ ಶರಿ ಕುಡಿಯೋವಿದ್ರು ಅವಂಗ ಹಂದಿ ಮಟನ್ ಇಟ್ರೆ ಅವ್ ತಿನ್ನೋದಿಲ್ಲ. ಯಾಕಂದ್ರೆ ಹೇಳ್ತಾನೆ ಇದು ಹರಾಮ್ ಐತೆ ಅಂತ ನಾವು. ಹಾ, ಆದ್ರೆ ಶರೆ ಕುಡಿದು ಕುಡಿದು ಇಪ್ಪತ್ತು ವರ್ಷದಿಂದ ಕುಡಿಯಾಕತ್ತಾನ ಅವಂಗ ಅದು ಹರಾಮ್ ಅನ್ನೋದು ಅರು ಹೋಗೈತೆ ಅವಂಗ. ಹಾ, ಭಾಳಷ್ಟು ಮಂದಿ ಮೊನ್ನೆ ಹಿರಿಯರು ಉದಾಹರಣೆ ಇದಕ್ಕಿಂತ ಮುಂಚೆ ನಾ ಹೇಳಿದ್ನಿ, ಕಿಶೆನ್ಯಾಗ ಬಡ್ಡಿ ರೊಕ್ಕ ಮಿಟ್ಟಾನ, ಲಂಚಿನ ರೊಕ್ಕ ಇಟ್ಟಾನ, ಹುಡುಕ್ಯಾಡಕತ್ತಾನ, ಮೌಲಾನಾರ ಇಲ್ಲಿ ಹಲಾಲ್ ಮಟನ್ ಎಲ್ಲಿ ಸಿಗ್ತೈತಿ ಅಂತ ಕೇಳಾಕತ್ತಾನ. ಏನ್ರಿ ಹಲಾಲ್ ಮಟನ್ ಎಲ್ಲಿ ಐತಿ? ಯಾರ ರೊಕ್ಕ ಇಟ್ಟಾನ್ರಿ? ಬಡ್ಡಿ ರೊಕ್ಕ ಇಟ್ಟಾನ, ಲಂಚದ ರೊಕ್ಕ ಇಟ್ಟಾನ, ಮತ್ತು ಹುಡುಕ್ಯಾಡಕತ್ತಾನ. ಎದರ್ದ್ರಿ? ಹಲಾಲ್ ಮಟನ್ ಹುಡುಕ್ಯಾಡಕತ್ತಾನ. ಆ ಬಡ್ಡಿ ಮತ್ತು ಲಂಚನ ರೊಕ್ಕಲಿಂದ ಮಟನ್ ಹಲಾಲ್ ಹಾಕೈತೇನ್ರಿ? ಹಾ, ಹರಾಮ್ದಿಂದ ಉಳಿಯವ ದೊಡ್ಡ ಆಬಿದ, ದೊಡ್ಡ ಒಲಿಯಲ್ಲ.
ಬರೀ ತಿನ್ನೋದು ಅಷ್ಟು ಹರಾಮ್ ಅಲ್ರಿ, ಭಾಳಷ್ಟು ಕುಡಿಯೋದು ಹರಾಮ್ ಐತಿ, ಭಾಳಷ್ಟು ನೋಡೋದು ಹರಾಮ್ ಐತಿ, ಭಾಳಷ್ಟು ಕೇಳೋದು ಹರಾಮ್ ಐತಿ, ಹಾಂ ಭಾಳಷ್ಟು ಹೇಳೋದು ಹರಾಮ್ ಐತಿ. ನಡೀತೈತ ಅಂತೇನು, ಭಾಳಷ್ಟು ಹೇಳೋದು ಹರಾಮ್ ಐತಿ, ಸುಳ್ಳು ಹೇಳೋದು ಹರಾಮ್ ಐತಿ. ಹ್ಮ್ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಹದೀಸ್ನೊಳಗೆ ಹೇಳ್ತಾರ್ರಿ, ಈ ಯಾರ ಮಾತು ಯಾರು ನನಗೆ ವಚನ ಕೊಡ್ತಾರ ನಾನಾ ಜಾಮೀನ್ ಹಾಕಿನ ಜನ್ನತ್ನಾಗ ಕರ್ಕೊಂಡು ಹೋಗಾಕಂತ ಹೇಳ್ತಾರೆ. ಕೈ ಹಿಡಿದು ಕರ್ಕೊಂಡು ಹೋಗ್ತೀನಿ ಜನ್ನತ್ನಾಗ. ಎಷ್ಟು ಮಾತ್ರಿ? ಆರು ಮಾತು. ಮೊದಲನೇ ಮಾತು ಹೇಳಿದ್ರು ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಮಾತಾಡಿದ್ರೆ ಯಾವತ್ತು ಸತ್ಯ ಮಾತಾಡಪ್ಪ, ಸುಳ್ಳು ಮಾತಾಡಬಾರ್ದು. ಎರಡನೇ ಮಾತು ವಾದ ಮಾಡಿದ್ರೆ ಪೂರ್ತಿ ಮಾಡು. ಮೂರನೇ ಮಾತು ನಿನ್ನಲ್ಲಿ ಯಾರು ಅಮಾನತ್ ಇಟ್ರೆ ಆ ಅಮಾನತನ್ನು ಖಯಾನತ್ ಮಾಡಬೇಡ, ಅದಕ್ಕೆ ಪೂರ್ತಿ ಕೊಡು ನೀನು. ನಾಲ್ಕನೇ ಮಾತು ನಿನ್ನ ನೆದರು ತಳಗಿಡು ಯಾವತ್ತು. ಹ್ಮ್ ಐದನೇ ಮಾತು ಈ ಕೈ ಯಾರ ಮ್ಯಾಗ ಜಬರ್ಸಿ ಮಾಡಕ್ ಹೋಗ್ಬೇಡ, ಇದ್ರಲ್ಲಿಂದ ಯಾರಿಗೆ ಕಾಡ್ಸಕ್ ಹೋಗ್ಬೇಡ, ಜುಲ್ಮ್ ಮಾಡಕ್ ಹೋಗ್ಬೇಡ. ಹ್ಮ್ ಆರನೇ ಮಾತು ಹೇಳಿದ್ರು ನಿಮ್ಮ ಶರಂಗ, ಶರಂಗ ಕ್ಯಾ ಕಹತೆ ಹೈ ಕನ್ನಡ ಮೇ?
ಗುಪ್ತಾಂಗ.
ಆ ಗುಪ್ತಾಂಗ ನೀನು ಗಲತ್ ಇಸ್ತೆಮಾಲ್ ಮಾಡಬಾರ್ದು.
ಗುಪ್ತಾಂಗ.
ಅಲ್ಲಾಹು ಅಕ್ಬರ್. ಈ ಆರು ಮಾತು ನೀನು ಹೇ ಮಾಡಿದೆ ಅಂದ್ರೆ ನಾನು ಜನ್ನತ್ ಜಾಮೀನು ಹಾಕಿನಂತು ಅನ್ನುವಂಥ ಮಾತು ಹಜರತ್ ಮೊಹಮ್ಮದ್ ಸಲಾಸಂ ಹೇಳಕತ್ತಾರೆ. ಇವತ್ತು ಮನುಷ್ಯ ಸುಳ್ಳು ಹೇಳ್ತಾರ, ಅದಕ್ಕೆ ಹರಾಮ್ ತಿಳಿಯೋದಿಲ್ಲ. ಭಾಳಷ್ಟು ಧೋಕಾ ಕೊಡ್ತಾರ. ಹಳ್ಳಿಯೊಳಗೆ ಹಳ್ಳಿಯವ್ರು ಬಂದಿರ್ತಾರೋ, ಪ್ಯಾಟಿಯೊಳಗೆ ಶಹರಿನೊಳಗೆ ನಮ್ಮಂಥವ್ರು ಹೋದ್ಮೇಲೆ ಹೇಳ್ತಾರ, ಮೌಲಾನಾ ಸಾಹೇಬ್ ಇವತ್ತು ಹಳ್ಳಿಯವ್ರು ಬಂದಿದ್ರು, ಪ್ಯಾ ಒಬ್ಬವ ಬಂದಿದ್ದ ಹಳ್ಳಿಯಿಂದ, ಅವಂಗ ನಾವು ಸುಣ್ಣ ಹಚ್ಚಿದೀವಿ, ಅವಂಗ ಬಕ್ರಾ ಮಾಡಿದ್ದೀವಿ, ಅವಂಗ ಟೊಪ್ಪಿಗೆ ಹಾಕಿದ್ದೀವಿ. ಇದು ಅರ್ಥ ಏನೈತೆ ಅಂದ್ರೆ ಅವಾಗ ನಾವು ಧೋಕಾ ಕೊಟ್ಟಿವಿ. ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರ್ರಿ, ಮನ್ ಗಶ ಫಲೈಸ ಮಿನ್ನ, ಯಾರು ಧೋಕಾ ಕೊಡ್ತಾನ ಅವಂದ್ರದ್ದು ಏನು ಸಂಬಂಧ ಇಲ್ಲ ಅನ್ನೋಂಥ ಮಾತು ಹಜರತ್ ಮೊಹಮ್ಮದ್ ಸಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು. ಅಲ್ಲಾಹು ಅಕ್ಬರ್, ಸಂಬಂಧ ಇಲ್ಲ ಅಂತ ಹೇಳಿದ್ರು. ಸೊ ಹರಾಮ್ನಿಂದ ಯಾರು ಉಳಿತೇ ನೋಡ್ರಿ, ಆ ಇವತ್ತಿನ ದೊಡ್ಡ ಔಲಿಯ ಅಲ್ಲ. ಇದಕ್ಕಿಂತ ಮುಂಚೆ ನಾ ಹೇಳಿದ್ದು ಕೇಳಿನಿ, ನೀವು ಕೇಳಿರಿ. ಮೊದಲು ವಲಿ ಆಗ್ಬೇಕಾದ್ರ ಭಾಳಷ್ಟು ಮೆಹನತ್ ಮಾಡ್ತಿದ್ರು. ಪೀರಾನಿ ಪೀರ್ ಶೇಖ್ ಅಬ್ದುಲ್ ಖಾದಿರ್ ಜಿಲಾನಿ ಅವ್ರ ಜೀವನ ನೋಡ್ರಿ, ಖಾಜಾ ನಿಜಾಮುದ್ದೀನ್ ಔಲಿಯಾ ಅವ್ರ ಜೀವನ ನೋಡ್ರಿ, ಖಾಜಾ ಕುತ್ಬುದ್ದೀನ್ ಕಾಕಿ ಬಖ್ತಿಯಾರ್ ಜೀವನ ನೋಡ್ರಿ, ಹಾ ಖಾಜಾ ಹಸನ್ ಹಸನ್ ಬಸ್ರಿ ರಹಮತುಲ್ಲಾ ಅಲಿ ಜೀವನ ನೋಡ್ರಿ, ಖಾಜಾ ಸಾಬಿರ್ ಕಲಿಯರ್ ಅವರ ಜೀವನ ಓದಿ ನೋಡ್ರಿ. ಆ ಇಲ್ಲೇ ಬಿಜಾಪುರದೊಳಗೆ ಖಾಜಾ ಅಮೀನುದ್ದೀನ್ ಅವ್ರ ಅದ, ಅವ್ರ ಜೀವನ ಓದಿ ನೋಡ್ರಿ. ಎಂತಿಂತ ಮುಜಾಹಿದ, ಎಂತಿಂತ ಕುರ್ಬಾನಿ, ಎಂತಿಂತ ಜಪ, ಎಂತಿಂತ ಜಿಕ್ರು ತಿಲಾವತ್ ಮಾಡ್ಯಾರ ಅವ್ರು. ಅಲ್ಲಾಹು ಅಕ್ಬರ್. ಆಮೇಲೆ ಅವ್ರಿಗೆ ವಿಲಾಯತ್ ಸಿಕ್ತಿತ್ತು. ಈ ಕಾಲದೊಳಗೆ ಒಲಿ ಆಗ್ಬೇಕಾದ್ರೆ ಹಿರಿಯರು ಔಲಿಯಾಕರಾಮ್ ಈತಿನ ಹೇಳ್ತಾರ್ರಿ, ಭಾಳ ಸರಳ ಐತಿ ಅಂತ ಒಲಿ ಆಗಾಕ. ಹಾ, ಅಲ್ಲಾಗೋಳ್ ಮನುಷ್ಯ ಆಗಾಕ ಭಾಳ ಸರಳ ಐತಿ. ಏನೈತಿ? ಮಾಡುದೇನಿಲ್ಲ, ಬರೇ ಬಿಡುದೈತಿ. ಏನ್ ಹೇಳಿದ್ರಿ? ಮಾಡುದೇನಿಲ್ಲ, ಬರೇ ಬಿಡುದೈತಿ. ಏನ್ ಬಿಡುದು? ಗುಣ ಬಿಡುದು, ಪಾಪ ಬಿಡುದು. ಹಾ, ಇವತ್ತು ನಮ್ಮಿಂದ ಎಷ್ಟು ಗುಣ ಆಕತ್ ನೋಡ್ರಿ. ನಮ್ಮ ಕಣ್ಣು ಗುಣ ಮಾಡಾಕತ್ತವ, ಕಿವಿ ಗುಣ ಮಾಡಾಕತ್ತವ, ಬಾಯಿಂದ ಗುಣ ಮಾಡಾಕತ್ತೀವಿ, ವಿಚಾರ ಮಾಡೋದು ಗುಣ ನಡ್ದೈತಿ ಏನ್ರಿ, ಕೈ ಕಾಲಿನಿಂದ ಗುಣ ಆಗಕತ್ತೈತಿ, ನಮ್ಮ ಮನಿ ಒಳಗ ನಮ್ಮ ಮಕ್ಕಳು ಎಲ್ಲರೂ ಗುಣ ಮಾಡಾಕತ್ತೀವಿ. ಆದ್ರೆ ನಮ್ಗ ಹೇಳುವಂತ ಶಕ್ತಿ ಇಲ್ಲ. ಅಲ್ಲಾಹು ಅಕ್ಬರ್. ಎಲ್ಲಿ ಗುಣ ಆಕೈತ್ ನೋಡ್ರಿ ಅಲ್ಲಿ ಸುಖ ಶಾಂತಿ ನೆಮ್ಮದಿ ಇರುವುದಿಲ್ಲ. ಮನುಷ್ಯಾಗ ಮಸ್ಜಿದ್ನ ಕುಂದ್ರಾಕ ಮನಸ್ಸಾಗೋದಿಲ್ಲ. ಭಾಳಷ್ಟು ಮಂದಿ ತಿಳಿತಾರ, ನಾ ಮುಂಜಾನೆ ನಮಾಜ್ ಬಂದಿಲ್ಲ ಆಮೇಲೆ ಮಾಡ್ಕೋತೀನಿಲ್ಲ ಅಂತ ತಿಳಿತಾರ. ಆದ್ರೆ ನಾವೇನ್ ಇಂಥ ಗುಣ ಮಾಡಿರ್ತೀವಿ, ಆ ಗುಣದ ನೌಸತ್ತು ಮತ್ತು ಅಲ್ಲಾನ ಇಷ್ಟ ಪಡೋದಿಲ್ಲ. ಇಂಥ ಗುಣಗಾರ ಮನುಷ್ಯ ನನ್ನ ದರ್ಬಾರ್ನಾಗ ಬರಬಾರ್ದಂತ ಅವ್ನು ತಂದಿಲ್ಲ ಅಂತ ತಿಳಿದ್ರಿ. ನಾವೇನ್ ತಿಳಿತೀವಿ? ನಾವು ಬಂದಿಲ್ಲ ಅಂತ ತಿಳಿತೀವಿ. ಹಾ, ಆದ ಕಾರಣ ಹಜರತ್ ಮೊಹಮ್ಮದ್ ಸಲ್ಲಾಹ್ ಹೇಳ್ತಾರ್ರಿ, ನೀವು ದೊಡ್ಡ ಆಬಿದ್, ನೀವು ದೊಡ್ಡ ಔಲಿಯಾ ಅಲ್ಲ ಹಾಕಿರಿ. ಏನು ಎದ್ರ ಮ್ಯಾಗ್ರಿ ನಾವು ಹರಾಮ್ ಬಿಡಬೇಕು, ಹರಾಮ್ ತಿನ್ನೋದು, ಹರಾಮ್ ನೋಡೋದು. ಭಾಳಷ್ಟು ಮಂದಿ ಅಣ್ಣ ತಮ್ಮರ ಏನ್ರಿ ಹಕ್ಕ ಹೊಡೆದಿರ್ತಾರ, ಅವ್ನು ತಿತ್ತಿರ್ತಾನ, ಹರಾಮ್ ತಿತ್ತಾನ. ತಮ್ಮ ಅತ್ತಂಗರಿಗೆ ಹಿಸ್ಸ ಕೊಟ್ಟಿರ್ದಿಲ್ಲ, ತಿನ್ಕೋತ್ ಕೂತಿರ್ತಾನ, ಅವ ಹರಾಮ್ ತಿನ್ನಕತ್ತಾನ. ಹಾ, ಹರಾಮ್ ತಿನ್ನಕತ್ತಾನ. ಬರೀ ತಿನ್ನೋದು ಬರೇ ಹರಾಮ್ ಮಟನ್ ಅಷ್ಟ ಅಲ್ರಿ, ಇದು ಹರಾಮ್ನೇ ಐತಿ. ಆ, ಯಾರ ಮನಿ ಯಾರ ಜಾಗೆ ಅದು ನಮ್ದಿಲ್ಲ, ತಮ್ದು ಮಾಡ್ಕೊಂಡಾನ, ಅದು ಹರಾಮ್ ಜಾಗದಾಗ ಅದ ನಾವು. ಹ್ಮ್ ಅದಕ್ಕ ನಾವು ಹರಾಮ್ಲಿಂದ ಉಳಿಯುವಂತದ್ದು ಪ್ರಯತ್ನ ಮಾಡಬೇಕು. ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದೊಡ್ಡ ಇಬಾದತ್, ಒಂದ್ ನಾಲ್ಕು ಹಜ್ ಮಾಡಿದವ, ಒಂದ್ ನಾಲ್ಕು ತಿಂಗಳ ಹತ್ತು ಸಲ ಹಚ್ಚಿದವ, ಅಂದ್ರೂ ಬೈರೂನ್ ಕೆಲಸ ಮಾಡಿದವಂಗ ಒಲಿಯಲ್ಲ ಆಬಿದ್ ಅನ್ನಿಲ್ಲ. ಹರಾಮ್ ಯಾರು ಬಿಡ್ತಾನ ಈ ಉಮ್ಮತದ ದೊಡ್ಡ ಆಬಿದ್ ಅಂತ ಹೇಳಿದ್ರು. ಹ್ಮ್ ಎರಡನೇ ಮಾತು ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಯಾ ಹಾಲ್ದೊಳಗೆ ನಮ್ಗೆ ಇಟ್ಟಾನ ಅಲ್ಲಾ ತಾಲ, ಏನ್ ಕೊಟ್ಟಾನ ಅದ್ರ ಮ್ಯಾಗ ನಾ ರಾಜಿ ಇರ್ಬೇಕು. ಅದಕ್ಕ ನಾ ಎಲ್ಲಾರ ಉರ್ದು ಭಾಷೆದೊಳಗೆ ಒಂದು ಈ ಇದು ಕವಿ ಹೇಳಿರುವಂತ ಮಾತು ಹೇಳ್ತಿರ್ತೀನಿ. ಏನಪ್ಪಾ ಅಂದ್ರ, ಹಾ, ನ ಉರೂಜ್ ಅಚ್ಚಾ ನ ಸವಾಲ್ ಅಚ್ಚಾ, ನ ಉರೂಜ್ ಅಚ್ಚಾ ನ ಜವಾಲ್ ಅಚ್ಚಾ, ಜಿಸ್ ಹಾಲ್ ಮೇ ಖುದಾ ರಖೆ ವೋ ಹಾಲ್ ಅಚ್ಚಾ. ಹಾ, ಯಾ ಇದ್ರೊಳಗೆ ಅಲ್ಲ ನಮ್ಗೆ ಇಟ್ಟಾನಲ್ರಿ, ಅದ್ರ ಮ್ಯಾಗ ನಾವು ಖುಷಿ ಪಡ್ಬೇಕು. ಅದಕ್ಕ ಮೊನ್ನೆ ಆ ಪುಸ್ತಕನ್ಯಾಗ ಈ ಮಾತು ಬಂತು, ಒಬ್ಬಗ ಕಾಲಿದ್ದಿದ್ದಿಲ್ಲ, ಇವ ಒಬ್ರು ಸಾಥಿ ಬಂದಿದ್ರು ನೋಡಿದ್ ನಾನು, ಒಬ್ಬ ಕಾಲಿಲ್ಲಾರ್ದವ್ರು ಇಫ್ತಾರ್ ಬಂದಿದ್ರು. ಹ್ಮ್ ಅವ್ರು ಏನಪ್ಪಾ ನನಗೆ ಒಂದ ಕಾಲ್ ಐತಿ ಅಂದ್ರೆ ಅಳಕತ್ತಿದ್ರು. ಅವರು ಬ್ಯಾರೆ ಯಾವ್ದು ಕೆಲ್ಸಕ್ಕೆ ಸಂತಿಗೆ ಬಜಾರ್ನಾಗ ಹೋದ್ರಲ್ಲ, ಅಲ್ಲಿ ಇಂಥ ಮನುಷ್ಯಾಗ ನೋಡಿದ್ರೆ ಅವ್ನು ಎರಡು ಕಾಲಿದ್ದಿದ್ದಿಲ್ಲ.
ಎರಡು ಕಾಲು ಇದ್ದಿದ್ದಿಲ್ಲ. ಅವಾಗ ಏ ಅಲ್ಲ ಎಷ್ಟು ನೀನು ಕರುಣೆಪ್ಪ, ಕನಿಷ್ಠ ಒಂದು ಕಾಲರ ನನಗ ಕೊಟ್ಟಿಪ ಅಂತ ದುವಾ ಮಾಡಿದ್ರು ಅವ್ರು, ಶುಕ್ರ ಮಾಡಿದ್ರು ಅಲ್ಲ ತಲ. ಹ್ಮ್ ಅದಕ್ಕ ಹದೀಸ್ ಪಾಕ್ನೊಳಗೆ ಬರ್ತದ್ರಿ, ಆ ನಮ್ಮ ಜನ್ನತ್ನಾಗ ಭಾಳ ಸರಳ ಐತಿ. ಎರಡು ಕೆಲಸ ಮಾಡ್ಬೇಕಂತ್ರಿ. ಎಷ್ಟ್ರಿ? ಎರಡು ಕೆಲಸ. ಮೊದಲನೇ ಕೆಲಸ, ಜಗತ್ತಿನ ಜೀವನ ನಡೆಸೋದು. ನಾವೇನು ನಡೆಸ್ತೀವಿ ಜೀವನ ನಡಿತೀವಲ್ರಿ, ನಮ್ಮ ಜೀವನ ಪ್ರಕಾರ ನಮ್ಮಿಂದ ಮುಂದೆ ಇದ್ದವ್ರು ನೋಡಬಾರ್ದಂತ್ರಿ, ನಮ್ಮಿಂದ ತೆಳಗಿನವ್ರು ನೋಡ್ಬೇಕು. ಹಾ, ನಾನು ಬಂಗ್ಲೆದಾಗ ಅದೀನಿ, ತೋಟಪಟ್ಟೆ ಮಾಡಾಕತ್ತೀನಿ, ಚಲೋ ನೌಕರಿ ಐತಿ, ಚಲೋ ಊಟ ಮಾಡ್ತೀನಿ, ಚಲೋ ಐತಿ. ಆದ್ರೆ ನನ್ಕಿಂತ ಮ್ಯಾಗ ನಾನು ನೋಡಿದೇವು ಅಂದ್ರ ಏನಪ್ಪ ಅವ ಬಂಗ್ಲೆದಾಗ ಮಹಲ್ದಾಗ ಇರ್ತಾನ, ಕಾಲ್ಗಡ್ಡೆ ಅಡ್ಡಾಡ್ತಾನ, ಆ ಟಾರ್ಚ್ ಅರ್ಬಿ ಹಾಕೊಂಡು ಅಡ್ಡಾಡ್ತಾನ, ಯಾವತ್ತು ದೀಡ್ ಲಕ್ಷ ರೂಪಾಯಿ ಮೊಬೈಲ್ ಹಾಕೊಂಡಾನ, ಕೈಯಾಗ ಗಡಿ ಐವತ್ತು ಸಾವಿರ ರೂಪಾಯಿ ಹಾಕ್ಯಾನ, ಐದು ಬಳ್ಳಾಗ ಬಂಗಾರ ಉಂಗುರ ಹಾಕ್ಯಾನ, ಏನಪ್ಪ ಒಂದು ಅದು ನೋಡಬಾರ್ದಂತ್ರಿ. ನಮ್ಕಿಂತ ತೆಳಗಿನವ್ರು ನೋಡ್ಬೇಕು ನಾವು. ಯಾರಿಗ್ರಿ? ಜೋಪಡ್ ಪಟ್ಟ್ಯಾಗ ಇರ್ತಾರ, ಒನ್ ಟೈಮ್ ಊಟ ಮಾಡ್ತಾರೆ, ಎರಡನೇ ಟೈಮ್ ಅವ್ರಿಗೆ ಊಟ ಇಲ್ಲ, ಚಲೋ ಉಣ ಉಣ ಉಡಾಕ ಅರ್ಬಿ ಇಲ್ಲ. ಹಾ, ನಾವು ಸಣ್ಣವರಿದ್ದಾಗ ನೋಡೀವಿ, ಇವತ್ತ ಎಲ್ಲ ಯಾಕೆ ಕೊಟ್ಟಾನ ಎಲ್ಲ ಮಾಡಾಕತ್ತೀವಿ. ಅದ ಹಳಿ ಅರ್ಬಿ ರಂಜಾನ್ದಾಗ ಹೊಲ್ಸಿದ್ದು ಅರ್ಬಿನ ತೊಳೆದ ಬಕ್ರೀದ್ ಹಬ್ಬಕ್ಕೆ ಉಡ್ತಿದ್ದೀವಿ. ಯಾಕ್ರಿ? ಹಾ, ಒಂದ ಜೋಡ್ ಅರ್ಬಿ ಹೊಲಿಸ್ತಿದ್ದೀವಿ. ಹಾ, ಇವತ್ತು ಅಲ್ಹಮ್ದುಲಿಲ್ಲಾ ಏನ್ರಿ ಮುನ್ನೂರ ಅರವತ್ತು ದಿವಸದ ಮುನ್ನೂರ ಅರವತ್ತು ಜೋಡ್ ಅರ್ಬಿ ಹೊಲ್ಸಾಕತ್ತೀವಿ. ಈಗಂತೂ ನಾನು ಹೇಳ್ತೀನಿ, ಭಾಳಷ್ಟು ನಮ್ಮ ಉಲಮಾಯಕರು ಭಾಳಷ್ಟು ಸಾಥಿಗಳು ಅದಾರ, ಅವ್ರು ಹೊಲ್ಸಿರುವಂಥ ಅರ್ಬಿ ಕೂಲಿ ಒಳಗೆ ನಮ್ಮ ಹತ್ತು ಜೋಡ್ ಅರ್ಬಿ ಹಾಕಾವ. ಎಷ್ಟ್ರಿ ಅಮೀರ್ ಸಾಬ್? ಅವರು ಹತ್ತು ಅವ್ರು ಹೊಲ್ಸಿರುವಂಥ ಬರೀ ಕೂಲಿ ಅರ್ಬಿ ಅಲ್ಲ. ಆ ಟೇಲರ್ ಅಂತೇಳಿ ದೇವಬಂದೊಳಗೆ ಮುಸ್ತಫಾ ಟೇಲರ್ ಅಂತ ಅದಾನ, ಅವನತ್ತೇಳಿ ಹೊಲಿಸಿದ್ದು ಬರೀ ಕೂಲಿ ಒಳಗೆ ನಮ್ಮ ಹತ್ತು ಜೋಡ್ ಅರ್ಬಿ ಹಾಕಾವ. ಎಂತ ಮಂದಿನ ಅದಾರ ಇವತ್ತು ಕೊಟ್ಟಾನ. ಅದಕ್ಕ ನಮ್ಮ ಜೀವನ ಇದ್ರೊಳಗ ಎಲ್ಲಿ ನೋಡ್ಬೇಕ್ರಿ? ಒಳಗೆ ನೋಡ್ಬೇಕು. ಫುಟ್ಪಾತ್ನಾಗ ಜೀವನ ಸಾಗ್ಸಾಕತ್ತಾರ, ಚಲೋ ಮನಿ ಇಲ್ಲ, ಚಲೋ ಅದಕ್ಕ ಉಡಿ ಉಡಾಕ ಅರ್ಬಿ ಇಲ್ಲ, ಒಂದ್ ಟೈಮ್ ಊಟ ಐತಿ, ಒಂದ್ ಟೈಮ್ ಊಟ ಇಲ್ಲ. ಅಲ್ಲ, ಎಷ್ಟು ನಮ್ಗೆ ಕೊಟ್ಟಾನ ಅದ್ರ ಮ್ಯಾಗ ನಾವು ಶುಕ್ರ ಬರ್ತೈತಿ ಮಾಡ್ತೇವೆ ವಿಷಯ ಅಲ್ಲ. ಎರಡನೇ ಮಾತು ಹೇಳಿದ್ರು, ನಾವು ದೀನ ಧರ್ಮದೊಳಗ ನಮ್ಕಿಂತ ಕಡಿಮೆ ನೋಡಬಾರ್ದಂತ್ರಿ, ನಮ್ಕಿಂತ ಮ್ಯಾಗ್ನವ್ರು ನೋಡ್ಬೇಕು. ಹಾ, ಔಲಿಯಾ ಕರಾಮರು, ಮುಹದ್ದಿಸೀನ್ರು, ಮುಫಸ್ಸಿನಿಕರು, ಏನ್ರಿ ಸಾಬಾಯ್ ಕರಾಮರು, ತಾಬೇಯಿನ್, ತಬೆ ತಾಬೇಯಿನ್, ಅವ್ರ ಇಬಾದತ್ ಹೆಂಗಿತ್ತು, ಹಾ ಅವ್ರ ಇಬಾದತ್ ಹೆಂಗ್ ಮಾಡ್ತಿದ್ರು, ಅವ್ರು ಎಷ್ಟು ದೀನದೊಳಗೆ ಮುಂದುವರ್ದಾರ. ನಾನು ಅವ್ರಿಗೆ ನೋಡಿ ಇಬಾದತ್ ಮಾಡ್ಬೇಕು. ನಾವು ಮಿಕ್ಕಿದ ತಳಗಿನವ್ರು ನೋಡಿದ್ರೆ ನಾನಂತೂ ಎರಡು ಹೊತ್ತು ನಮಾಜ್ ಮಾಡ್ತೀನೋ ತಮ್ಮ, ಇವತ್ತು ನಮಾಜ್ಗೆ ಬರುದಿಲ್ಲ, ಅದಕ್ಕಿಂತ ನಾ ಚಲೋ ಅಲ್ಲನ, ನೀವು ಯಾವತ್ತು ಜಿಕರ್ನ ಮಾಡೋದಿಲ್ಲ, ನಾನು ಕೈಯಾಗ ತಸ್ಬೀರ್ ಹಿಡಿದಿರ್ತೀನಿ ಒಂದ್ಸಲ, ನೀವು ಒಮ್ಮೆ ಜಮಾತ್ಯಾಗ ಹೋಗಿಲ್ಲ, ನಾ ಹೋಗಿ ಬಂದೀನಿ ಜಮಾತ್ಯಾಗ, ಆ, ಮರ ಹತ್ತು ದಿವ್ಸ ಹಚ್ಚಿನಿ, ನಾಲ್ಕು ದಿವ್ಸ ಹಚ್ಚಿನಿ, ಹಳಿ ಸಾಥಿ ಅದೀನಿ, ನಿನ್ಗೆ ಗೊತ್ತೈತ ನಾ ಏನು ಮಾಡಿದ್ದೆ ಅನ್ನೋದು.
ನಮ್ಕಿಂತ ನಾವು ತೆಳಗಿನವ್ರು ನೋಡಿದಂದ್ರೆ ಎಷ್ಟು ಇರ್ತೈತಿ ಅದ್ರ ಮ್ಯಾಗ ನಾವು ಅದ ದೊಡ್ಡ ತಿಳಿತೀವಿ. ಆದ್ರೆ ನಮ್ಕಿಂತ ದೊಡ್ಡವ್ರು ಏನಿರ್ತಾರಲ್ರಿ, ಇಬಾದತ್ ಮಾಡಿದವರು. ಒಂದು ಸ್ವಲ್ಪ ಕತ್ತಿದ್ ನೋಡ್ರಿ, ನಮ್ಮ ಇಮಾಮ್ರೊಳಗ ಹಜರತ್ ಅಹಮದ್ ಇಬ್ನ್ ಹಂಬಲ್ ರಹಮತುಲ್ಲಾ ಅಲೆ ಏನ್ರಿ ಇಮಾಮ್ರ ಅದಾರ. ಅವರು ಒಬ್ಬ ಮನಿ ಐತಲ್ಲ, ಅವ್ರ ಮನಿ ಮಗ್ಲು ಒಬ್ಬವ ಏನ್ರಿ ಕಂಬಾರ ಏನೋ ಕುಂಬಾರ, ಕಂಬಾರ ಕಂಬಾರ ಲೋಹೆ ಕಾ ಕಾಮ್ ಕರ್ನೆ ವಾಲಾ ಕಂಬಾರ್.
ಕಂಬಾರ್ ಕಂಬಾರ್ ಕಂಬಾರ್.
ಅವ ಕಂಬಾರ್ ಕೆಲಸ ಮಾಡ್ತಿದ್ದ ಮಾಡ್ತಿದ್ದ ಹಗಲ್ತಿ ಪೂರ್ತಿ ಕೆಲಸ ಮಾಡಿ ಮನೆಗೆ ಬಂದ್ರೆ ಅಲ್ಲಿ ಇಮಾಮ್ ಸಾಬ್ರು ಕುರಾನ್ ಪಠನೆ ಮಾಡ್ತಿದ್ರು, ಜಿಕರ್ ಮಾಡ್ತಿದ್ರು. ಆ ಮನೆ ಮುಂದೆ ಮನೆ ಇತ್ತು, ಇವ ಬಂದ ಸಣ್ಣ ಮನೆ ಇತ್ತು, ಒಂದು ಕಂಬಕ್ಕೆ ಏನೈತಿ ಕೂತ, ನೋಡಪ್ಪ ನಾನು ಕೆಲಸ ಏನು ಇರ್ಲಿಕ್ಕಂದ್ರೆ ಎಲ್ಲ ದನದ ಬಂದೀನಿ, ದುಡ್ದೀನಿ, ಅದ ಕ್ಯಾಬ್ನ ಹುಡುಗಿರ್ತೈತಿ, ಹಾಂ ಕುಲ್ಮಿ ಕೆಲಸ ಇರ್ತೈತಿ, ನಾನು ಇಮಾಮ್ ಸಾಬ್ರ ಗತೆ ಏನು ಕೆಲಸ ಇರ್ಲಿಕ್ಕಂದ್ರೆ ನಾನು ದೊಡ್ಡ ಇಬಾದತ್ ಮಾಡ್ತಿದ್ನಿ, ಜಿಕರ್ ಮಾಡ್ತಿದ್ನಿ, ಕುರಾನ್ ಪಠನೆ ಮಾಡ್ತಿದ್ನಿ, ಇಷ್ಟ ಹೇಳ್ತಿದ್ದ ಮಕ್ಕೋತಿದ್ದ. ಎಲ್ಲರಿಗೂ ಒಂದು ದಿವ್ಸ ಸಾಯೋದೈತ್ರಿ. ನಾವೆಲ್ಲ ಇರುವಾಗ ಬಂದೇವನ್ರಿ? ಈಗ ನಾವು ಸತ್ತಾರಿಗೆ ಏನಾಗ್ತದೆ?